Electrical Vehicle ಇತಿಹಾಸದಲ್ಲೇ ಹೆಚ್ಚು ಮೈಲೇಜ್ ಕೊಡೋ ವೆಹಿಕಲ್ ಇಲ್ಲಿ ಮಾತ್ರ. ಎಲೆಕ್ಟ್ರಿಕ್ ವೆಹಿಕಲ್ ಯಾರು ತಗೊಂಡಿದ್ದಾರೆ, ಯಾರೆಲ್ಲ ತಗೋಬೇಕು ಅನ್ಕೊಂಡಿದ್ದಾರೆ, ದಯವಿಟ್ಟು ಈ ವಿಡಿಯೋ ನೋಡಲೇಬೇಕು ಸರ್. ಪೆಟ್ರೋಲ್ ರೇಟ್ ಬಂದು ಇವಾಗ ನೂರು ರೂಪಾಯಿ ರೇಟ್ ಆಗಿದೆ. ನಮ್ಮ ಬೈಕ್ ಎಲೆಕ್ಟ್ರಿಕಲ್ ವೆಹಿಕಲ್ ಬಂದು ನೀವು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಚಾರ್ಜ್ ಮಾಡಿಕೊಂಡ್ರೆ ಇನ್ನೂರೈವತ್ತು ಕಿಲೋಮೀಟ್ರ್ ಓಡುತ್ತೆ. ಇಂಡಿಯಾದಲ್ಲಿ ಈ ಥರ ಮ್ಯಾನುಫ್ಯಾಕ್ಚರಿಂಗ್ ಯಾರು ಮಾಡಿಲ್ಲ ಸರ್. ಒಂದ್ಸಲ ಚಾರ್ಜ್ ಹಾಕಿದ್ರೆ ಇನ್ನೂರೈವತ್ತು ಕಿಲೋಮೀಟ್ರ್ ಬರುತ್ತೆ ನಮ್ಮದು. ಐದು ವರ್ಷ ವಾರಂಟಿ ಇದೆ. ಒಂದು ಲಕ್ಷ ಕಿಲೋಮೀಟ್ರ್ ಓಡಿಸಿದ್ರು ಏನಾಗಿಲ್ಲ ಸರ್. ಎಲೆಕ್ಟ್ರಿಕಲ್ ಬೈಕ್ ತೊಗೊಳಕ್ ಹೋಗೋ ಮುಂಚೆ ಒಂದ್ಸಲ ಶೋರೂಮಿಗೆ ಬಂದು ಭೇಟಿಯಾಗಿ ಸರ್, ಇಲ್ಲ ಫೋನ್ ಮಾಡಿ.
ಹಲೋ, ಹೇಳಿ ಮೇಡಮ್.
ಸರ್. ನಮ್ಮ ವೆಹಿಕಲ್ಸ್ ತೊಗೊಂಡಿದ್ದೀರಲ್ಲ, ಹೇಗಿದೆ ಸರ್?
ಮೇಡಮ್, ಪರವಾಗಿಲ್ಲ ಮೇಡಮ್, ಯಾವ ಕಂಪ್ಲೇಂಟ್ ಏನು ಬಂದಿಲ್ಲ, ಚೆನ್ನಾಗಿದೆ, ಓಡುತ್ತೆ, ಚೆನ್ನಾಗಿದೆ.
ಇಲ್ಲಿವರೆಗೂ ಏನೂ ಪ್ರಾಬ್ಲಮ್ ಬಂದಿಲ್ವಾ ಸರ್?
ಇಲ್ಲ ಮೇಡಮ್, ಏನು ಪ್ರಾಬ್ಲಮ್ ಆಗಿಲ್ಲ ಅಂಥದ್ದೇನು.
ಹೆಣ್ಮಗಳಾಗಿ ಪ್ರಕೃತಿ ಉಳ್ಸೋಕ್ಕೋಸ್ಕರ ಇ ವಿ ಸ್ಟೋರ್ ಫ್ರಾಂಚೈಸಿ ತಗೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದು I M A rapid ಅಂತ. ಇದು ಒಂದ್ಸಲ ಚಾರ್ಜ್ ಮಾಡಿದ್ರೆ ಇನ್ನೂರು ಕಿಲೋಮೀಟ್ರ್ ಬರುತ್ತೆ. ಮೇವ್ ಎನರ್ಜಿ ಸಿ ಎಸ್ ಮಾಡೆಲ್ಲು, ಐದು ವರ್ಷ ವಾರಂಟಿ ಇದೆ sir. One ten on road price.
Okay, next.
ನಮಸ್ಕಾರ, ನನ್ನ ಹೆಸರು ರಶ್ಮಿ ಅಂತ, Turuvekere we are presents my E V ಸ್ಟೋರಿಂದ. Petrol rate ಎಲ್ಲ ತುಂಬ ದುಬಾರಿ ಆಗಿದೆ, ನಿಮಗೆ ಗೊತ್ತು. ನೂರು ರೂಪಾಯಿ ಲೀಟ್ರಿಗೆ ಇದೆ. ಇವಾಗ ಬಂದು ಎಲೆಕ್ಟ್ರಿಕ್ ಈಗ ನೋಡಿ ಸರ್, ಇಡೀ ಇಂಡಿಯಾದಲ್ಲೇ ನಮ್ಮ ಥರ ಮ್ಯಾನುಫ್ಯಾಕ್ಚರಿಂಗ್ ಯಾರೂ ಮಾಡಿಲ್ಲ ಸರ್. ಯಾಕಂದರೆ ನಮ್ದು ಬಂದು ಒಂದ್ಸಲ ಚಾರ್ಜ್ ಮಾಡಿದ್ರೆ ಇನ್ನೂರೈವತ್ತು ಕಿಲೋಮೀಟ್ರ್ ಬರುತ್ತೆ. ಮತ್ತು ಒಂದು ಲಕ್ಷ ಓಡಿದ್ರು ನಮ್ಮ ವೆಹಿಕಲ್ ಏನೂ ಆಗಲ್ಲ. ಮತ್ತು ಐದು ವರ್ಷ ವಾರಂಟಿ ಇದೆ ಸರ್. ಅಂತ ಐವತ್ತೈದು ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಅರವತ್ತೈದು ಸಾವಿರ ರೂಪಾಯಿ ಪ್ರೈಸು. ಇದು ಐದು ವರ್ಷ ವಾರಂಟಿ ಇದೆ. ಇದು ಐವತ್ತೈದು ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಸರ್. ಇದು ಮಾರುತಿ ಝನ್ ಅಂತ, ಇದು ತೊಂಬತ್ತೈದು ಸಾವಿರ. ಇದು ಹಂಡ್ರೆಡ್ ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಸರ್. ಇದು ಎಲ್ಲ ಕೆಟಗರಿ ಜನಗಳು ತಗೊಂಡಿದ್ದಾರೆ, ಯಾರ್ದು ಕಂಪ್ಲೇಂಟ್ಸ್ ಇಲ್ಲ sir. Sir, we are presents my E V store, Turuvekere, Tumakuru district, Turuvekere taluk, Dabbeghatta road, bus depot opposite. ಇಲ್ಲಿಗಾದ್ರೂ ಬರ್ಬೋದು, ಇಲ್ಲಾಂದರೆ ಫೋನ್ ನಂಬರ್ ಡಿಸ್ಪ್ಲೇ ಮೇಲಿದೆ ನೋಡಿ, ಕಾಲ್ ಮಾಡಿ ಸರ್.